Hey everyone, you're watching News Insights.
ಹೇಳ್ತೇನೆ. ಹಾಗೆ ರೇಣುಕಾ ಬಿ ರೇಣುಕಾ ಅಂತ ಇವರು ಆನೇಕಲ್ಲು ಬೊಮ್ಮಸಂದ್ರ ಬೊಮ್ಮಸಂದ್ರ ರೇಣುಕಾ ಅವರು. ಇವರು ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಮಹಿಳಾ ರಾಜ್ಯಾಧ್ಯಕ್ಷರಾಗಿರ್ತಾರೆ. ಹಾಗೆ ವರಲಕ್ಷ್ಮಿ ಸದರಿ ಸಂಘದ ಗೌರವಾಧ್ಯಕ್ಷರು, ಹಾಗೆ ಭಾರತಿ ಈ ಸದರಿ ಸಂಘದ ಸದಸ್ಯರು, ಹಾಗೆ ಮಂಜುನಾಥ್ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರ್ತಾರೆ. ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮೇಲ್ಕಂಡ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ನೂರ ಒಂದು ಸಾಮೂಹಿಕ ಉಚಿತ ವಿವಾಹವನ್ನು ವಿವಾಹದ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿರ್ತೀವಿ. ಆನೇಕಲ್ ತಾಲೂಕಿನ ಎ ಎಸ್ ಬಿ ಆಟದ ಮೈದಾನ ಈ ಸಂದರ್ಭದಲ್ಲಿ ಈ ಕ ಈ ಒಂದು ಸ್ಥಳದಲ್ಲಿ ಈ ಕಾರ್ಯಕ್ರಮಕ್ಕೆ ಆಸಕ್ತಿ ಉಳ್ತಕ್ಕಂಥವ್ರು ಹಾಗೆ ಅದಕ್ಕೆ ಅನುಭವ ಪಡ್ಕ ಒಂದು ಈ ಸದುಪಯೋಗವನ್ನು ಪಡ್ಕೊಳ್ಳುವಂಥ ವಧುವರರು ಇದ್ದರೆ ಅವರೇ ಅವರು ಬಂದು ಇನ್ನೂ ಹೆಚ್ಚಿನ ನೂರ ಒಂದು ಅಂತಲ್ಲ, ಅದಕ್ಕಿಂತ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಭಾಗವಹಿಸ್ಬೋದು, ಆ ಕಾರ್ಯಕ್ರಮದ ಒಂದು ಸದುಪಯೋಗವನ್ನು ಪಡ್ಕೋಬಹುದು ಅನ್ನೋದಕ್ಕೆ ತಮ್ಮ ಮುಖಾಂತರ ಪ್ರಕಟಣೆ ಮಾಡಿ ಒಂದು ಎಲ್ರಿಗೂ ತಿಳಿಸ್ಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನು ಈಗ ತಮ್ಮ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ನಮ್ಮ ಮಂಜು ಅವರು ಈ ಒಂದು ಕಾರ್ಯಕ್ರಮದ ವಿಷಯವಾಗಿ ಮಾತಾಡ್ತಾರೆ. ಈ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ಕಾರ್ಯಕ್ರಮದ ನಿಯೋಜಕರು ಈ ರೇಣುಕರವರು.
ಅಂಬೇಡ್ಕರ್ ಯುವಕರ ಸಂಘ ಅದರಲ್ಲಿ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಇರೋದ್ರಿಂದ ನೂರ ಒಂದು ಮದುವೆ ಮುಖಾಂತರ ವಾರ್ಷಿಕೋತ್ಸವನ ಮಾಡೋಣ ಅಂತೆಲ್ಲ ನಮ್ಮ ಸಂಘಟನೆ ಎಲ್ಲ ನಾವು ಅಂದ್ಕೊಂಡಿದ್ದೀವಿ. ಹಾಗಾಗಿ ಪ್ರಥಮ ವರ್ಷದ ವಾರ್ಷಿಕೋತ್ಸವ ನೂರ ಒಂದು ನವಜೋಡಿಗಳ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಎಲ್ಲ ನಮ್ಮ ರಾಜ್ಯದ ಯಾರ ಯಾರೇ ಇರಲಿ, ಬಡವರು, ಕಡು ಬಡವರು ಯಾರಿದ್ದಾರೆ ಅವ್ರಿಗೋಸ್ಕರ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಎಲ್ಲರೂ ಇದರಲ್ಲಿ ಸದುಪಯೋಗ ಪಡ್ಕೋಬೇಕು ಅಂತ ಹೇಳ್ತಾ ಈ ಮುಖಾಂತರ ಹೇಳ್ತಾ ಇದ್ದೀವಿ. ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ, ಸ್ಥಳ ಎ ಎಸ್ ಬಿ ಆಟದ ಮೈದಾನ, ಆನೇಕಲ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ನಾವು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ದಯವಿಟ್ಟು ಎಲ್ಲರೂ ಬರಬೇಕು. ಎಲ್ಲರಿಗೂ ಬರೋ ಥರ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊತೀವಿ. ಇದನ್ನು ನೀವೆಲ್ಲ ಅತಿ ಹೆಚ್ಚಾಗಿ ಪ್ರಚಾರ ಮಾಡಬೇಕು, ಅತಿ ಹೆಚ್ಚಾಗಿ ಜನ ಸೇರಬೇಕು. ಊಟಿನ ವ್ಯವಸ್ಥೆ ಇರುತ್ತದೆ. ಮತ್ತು ಅಲ್ಲಿ ನಾವು ಏನು ಉಚಿತವಾಗಿ ಏನು ಸಾಮೂಹಿಕವಾಗಿ ಏನು ಮಾಡ್ತಾಯಿದ್ವಿ, ತಾಳಿ, ಕಾಲುಂಗುರ, ಬಟ್ಟೆ ವ್ಯವಸ್ಥೆ ಹಾಗೂ ಬಂದಿರೋ ಎಲ್ಲರಿಗೂ ಊಟದ ವ್ಯವಸ್ಥೆ ಮತ್ತು ರೂಮಿನ ವ್ಯವಸ್ಥೆಯನ್ನು ನಾವು ಕಲ್ಪಿಸ್ಕೊಡ್ತೀವಿ ಅಂತ ಈ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಕೇಳ್ಕೊತಾ ಇದ್ದೀವಿ. ಪ್ರಕಟಣೆ ಮಾಡಿದ್ದೀವಿ. ಅದಕ್ಕಿಂತ ಹೆಚ್ಚು ಬಂದರೂ ನಾವು ಅದನ್ನು ಸ್ವೀಕರಿಸ್ತೀವಿ ಅಂತ ಹೇಳ್ತಾ ಇದ್ದೀವಿ.
ರಿಜಿಸ್ಟ್ರೇಷನ್ ಸ್ಟಾರ್ಟ್ ಮಾಡಿದ್ದೀರಾ ಇಲ್ವಾ?
ಇಲ್ಲ ಸರ್, ಈಗ
ಈಗ ನಾಳೆ.
ನಾಳೆಯಿಂದ ತಮ್ಮ ನೀವು ಯಾವಾಗ ಪ್ರಕಟಣೆ ಮಾಡ್ತೀರಾ, ಇದರ ಆಧಾರದ ಮೇಲೆ ನಾವು ಅದನ್ನ ಮಾಡ್ಕೊತೀವಿ.
ಸರ್, ಈಗ ಬಹಳಷ್ಟು ಸಾಮೂಹಿಕ.
ಮಾರ್ಕ್ಸ್ ಕಾರ್ಡ್ ಆಗ್ಬೋದು, ಡಿ ಸಿ ಆಗ್ಬೋದು, ಇವುಗಳ ಮೂಲಕ ನಾವು ಪರಿಶೀಲನೆ ಮಾಡ್ತೀವಿ ಅವೆಲ್ಲ. ಯಾಕಂದರೆ ನಾವು ಪ್ರತಿಯೊಂದು ಕಡೆನೂ ಬಾಲ್ಯ ವಿವಾಹಗಳನ್ನ ತಡೆಯುವಂಥ ಕೆಲಸಗಳು ಮಾಡ್ತಾ ಇದೀವಿ. ನಾವೇ ಆ ತಪ್ಪನ್ನು ಮಾಡೋಕ್ಕಂತೂ ಹೋಗೋದಿಲ್ಲ. ಹಾಗೆ ಎರಡು ಸಲ ಮೂರು ಸಲ ಮದುವೆ ಹಾಕಂತರೂ ಇರ್ತಾರೆ. ಅದನ್ನು ನಾವು ಅವರ ಒಂದು ಈಗ ನಮ್ಮಲ್ಲಿ ಅಡ್ರೆಸ್ ಸಮೇತ ಇರುತ್ತೆ, ನಾವಲ್ಲೆಲ್ಲ ಸ್ವಲ್ಪ ಫೋನ್ ಮಾಡಿ ಅಥವಾ ವಿಚಾರಿಸ್ಕೊಂಡು ಅದನ್ನು ರಿಜಿಸ್ಟ್ರೇಷನನ್ನು ಮಾಡ್ಕೊತೀವಿ. ಯಾವುದೇ ಒಂದು ದುರುಪಯೋಗ ಆಗದೇ ಇರೋ ರೀತಿಯಲ್ಲಿ ಈ ಒಂದು ಹೆಜ್ಜೆ ಇಡ್ತಾ ಇದ್ದೀವಿ. ನೀವು ಹೇಳೋದು ನಿಜನೇ, ಯಾಕಂದ್ರೆ ತುಂಬ ಕಡೆ ಮೂರು ಗ್ರಾಮ್ ಒಂದು ತಾಲಿ ಇರುತ್ತೆ, ಕಾಲುಂಗುರ ಇರುತ್ತೆ, ಆಮೇಲೆ ಹೆಣ್ಣಿಗೆ ಸೀರೆ, ಬ್ಲೌಸು, ಮತ್ತು ಗಂಡಿಗೆ ಅದು ಮಾಮೂಲಿ ಶರ್ಟು, ಪಂಚೆ, ಅದೇನಿದೆ ಮದುವೆಗೆ ಸಂಪ್ರದಾಯಕ್ಕೆ ಏನೇನು ಬೇಕೋ ಅದೆಲ್ಲ ಇರುತ್ತೆ.
ಅಂದರೆ ಬೇರೆ ಧರ್ಮದವರು ಕೂಡ ಭಾಗವಹಿಸ್ತಾರೆ.
ಹೌದು, ಇದು ನಾವು ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತವಾಗಿ ನಾವು ಮಾಡ್ತಾ ಇಲ್ಲ.
ಯಾರು ಬೇಕಾದ್ರೂ ಬರ್ಬೋದು.
ನಾವು ಇದೊಂದು ಸಮಾನತೆಗಾಗಿ ಒಂದು ಸರಳ ವಿವಾಹ ರೀತಿಯಲ್ಲಿ, ಯಾಕಂದ್ರೆ ಎಷ್ಟೋ ಜನ ಬಡವರು ಇವತ್ತು ಮದುವೆ ಮಾಡೋದಕ್ಕಾಗದೆ ಒದ್ದಾಡೋಂಥ ಸ್ಥಿತಿಲಿ ಇರ್ತಾರೆ, ಮತ್ತೆ ಸಾಲ ಸೋಲ ಮಾಡ್ಕೊಂಡು ಪ್ರಾಣಗಳನ್ನ ಕಳ್ಕೊಳ್ಳೋಂಥ ಒಂದು ಸ್ಟೇಜ್ಗೂ ಹೋಗಿರ್ತಾರೆ. ಈ ರೀತಿ ನಾವು ಈ ಒಂದು ಸರಳ ವಿವಾಹ, ಈ ಸಾಮೂಹಿಕ ವಿವಾಹದಿಂದ ಜನಗಳು ಸ್ವಲ್ಪ ಅವೇರ್ನೆಸ್ ಮೂಡಿಸ್ಬೇಕು, ಅರಿವು ಮೂಡಿಸ್ಬೇಕು. ಯಾಕಂದ್ರೆ ಸರಳ ವಿವಾಹಗಳು ಮಾಡೋದ್ರಿಂದ ಅವರು ಸಾಲ ಬಾಧೆಗಳಿಂದನೂ ತಪ್ಪಿಸ್ಕೊಂತಾರೆ. ಆ ಆ ಒಂದು ಮದುವೆಗೆ ಅವ್ರು ಏನು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅದನ್ನ ಅವ್ರ ಜೀವನಕ್ಕೆ ಏನಾದರೂ ಒಂದು ವ್ಯಾಪಾರಕ್ಕೋ ಏನಕ್ಕಾದ್ರೂ ಬಳಸ್ಕೊಂಡು ಅವ್ರು ಉದ್ಧಾರ ಆಗೋ ರೀತಿನಲ್ಲಿ ಬೆಳವಣಿಗೆ ಆಗಬೇಕು. ನಲವತ್ತೈ ಐವತ್ತು ಸಾವಿರ ತನಕ ಒಬ್ಬರಿಗೆ ಖರ್ಚು ಬರುತ್ತೆ ಒಂದು ಜೋಡಿಗೆ. ಅದ್ರ ಜೊತೆಲಿ ಊಟದ ವ್ಯವಸ್ಥೆ ಬೇರೆ ಇರುತ್ತೆ, ಮತ್ತೆ ಅವರು ಬಂದು ಉಳ್ಕೊಳ್ಳೋದಕ್ಕೆ ಅದ್ರ ವ್ಯವಸ್ಥೆಗಳು ಬೇರೆ ಇರ್ತವೆ. ಹೆಚ್ಚು ಕಡಿಮೆ ಎಲ್ಲ ಒಂದು ಐವತ್ತರಿಂದ ಅರವತ್ತು ಸಾವಿರದ ತನಕ ಒಬ್ಬರಿಗೆ ಖರ್ಚು ಬರುತ್ತೆ. ಅದರಲ್ಲೇ ಇದೆ ಸರ್ ಆಲ್ರೆಡಿ.
ಅದರಲ್ಲೇ ಆಗಿದೆ
ಈಗ
ಹಂಗೆ ಹೇಳಿ.
ಸರ್, ಮಾಡ್ಬೋದು.
ಹೇಳ್ಬಿಡ್ತೀನಿ ಇವತ್ತು ನಾನು ಕಂಪ್ಲೀಟ್ ಆಗಿ ಹೇಳ್ಬಿಡ್ತೀನಿ. ಇವತ್ತು ಇದು ನಮ್ಮ ಒಂದು ಸಂಘಟನೆಯ ಒಂದು ಪ್ರಥಮ ವರ್ಷದ ವಾರ್ಷಿಕೋತ್ಸವದ ಒಂದು ಪ್ರಯುಕ್ತ ಪ್ರಯುಕ್ತವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ನೂರ ಒಂದು ಜೋಡಿ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರುತ್ತಾರೆ. ಇವತ್ತು ನವೆಂಬರ್ ತಿಂಗಳಲ್ಲಿ ನವೆಂಬರ್ ಎರಡನೇ ತಾರೀಕು ಈ ಒಂದು ಕಾರ್ಯಕ್ರಮನ ಆನೇಕಲ್ನಲ್ಲಿ ಇಟ್ಕೊಂಡಿದ್ದೀವಿ. ಹಾಗಾಗಿ ಇದು ನಮ್ಮ ಒಂದು ಆನೇಕಲ್ ತಾಲೂಕಿಗೆ ಸೀಮಿತ ಅಲ್ಲ, ಇಡೀ ರಾಜ್ಯಕ್ಕೆ ಇಡೀ ರಾಜ್ಯಕ್ಕೆ ಪ್ರತಿಯೊಂದು ಕಡೆನೂ ಈ ಒಂದು ಆ ಸಾಮೂಹಿಕ ವಿವಾಹದ ಒಂದು ಕಾರ್ಯಕ್ರಮದ ಒಂದು ವಿಚಾರ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕುಗಳಿಗೂ ತಲುಪಬೇಕು. ಆ ರೀ ಒಂದು ನಿಟ್ಟಲ್ಲಿ ಇವತ್ತು ನಾವು ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಳ್ಳೋದೇನೆಂದ್ರೆ ತುಂಬಾ ವಿಚಾರಗಳನ್ನ, ಯಾಕಂದ್ರೆ ಇದು ನಮ್ಗೆ ತುಂಬಾ ಸಲ ನಾವು ಪ್ರೆಸ್ ಕ್ಲಬ್ಗೆ ಬರ್ತೀವಿ, ನಿಮ್ಮಲ್ಲೊಂದು ಮನವಿ, ನಮ್ಮ ಮಾಧ್ಯಮ ಮಿತ್ರರಲ್ಲಿ ಒಂದು ಮನವಿ ಏನಂದ್ರೆ, ತುಂಬಾ ಸಲ ನಾವು ಪ್ರೆಸ್ ಕ್ಲಬ್ಗೆ ಬರ್ತೀವಿ, ನಾವೊಂದು ಪ್ರೆಸ್ ಮೀಟ್ ಮಾಡ್ತೀವಿ, ಆದ್ರೆ ಕೆಲವೊಂದಷ್ಟು ಜನ ಮಾತ್ರ ನಮಗೆ ಒಂದು ಪ್ರಚಾರನ ಸುದ್ದಿನ ನಮಗೆ ಕೊಡ್ತಿದ್ದಾರೆ, ಇನ್ನು ಉಳಿದಿರೋರು ಯಾರು ಮಾಡ್ತಿಲ್ಲ. ನಾವು ಕೇಳೋದಷ್ಟೇ, ಅದು ನಿಮ್ಮ ನಿಮ್ಮ ಒಂದು ವೈಯಕ್ತಿಕವಾಗಿ ನಾವು ಈಗಲೇ ಮಾಡಿ ಅಂತ ನಾವು ಹೇಳಲ್ಲ, ಬಟ್ ಇದು ಒಂದು ಒಳ್ಳೆ ಉದ್ದೇಶದಿಂದ, ಸಮಾಜದಲ್ಲಿ ಒಂದು ಒಳ್ಳೆ ಉದ್ದೇಶದಿಂದ ನಡೀತಾರಂತ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಇದನ್ನ ಆದಷ್ಟು ನಿಮ್ಮ ಮೂಲಕ ತಲುಪಿಸುವಂತ ಕೆಲಸನ ನೀವು ಮಾಡಿ ಅಂತ ನಾವು ಒಂದು ಮನವಿ ಮಾಡ್ಕೊಳ್ತೀವಿ. ಯಾಕಂದ್ರೆ ಪ್ರತಿಯೊಂದು ಸಲನೂ ನಾವು ಪ್ರತಿ ಈ ಒಂದು ಏಜನ್ನ ಯಾರು ಕಂಪ್ಲೀಟ್ ಆಗಿರ್ತಾರೆ ಅಂಥವರು ನಮ್ಮಲ್ಲಿ ನೋಂದಣಿ ಮಾಡ್ಕೋಬೇಕಾಗುತ್ತೆ. ಆ ನೋಂದಣಿ ಮಾಡ್ಕೊಳ್ಳೋಂಥ ಫೋನ್ ನಂಬರ್, ಫೋನ್ ಸಂಖ್ಯೆಗಳನ್ನ ನಾವು ಇಲ್ಲಿ ಕೆಳಗಡೆ ಕೊಟ್ಟಿದ್ದೀವಿ. ಒಂದು ನಾಲ್ಕು ಸಂಖ್ಯೆಗಳಿದಾವೆ. ನಾಲ್ಕು ಸಂಖ್ಯೆಗಳು double nine double zero eight three four zero three nine, seven eight double nine double nine seven six zero five, double nine seven two five two four two seven three, nine double eight six five double six four nine eight. ಈ ನಾಲ್ಕು ಸಂಖ್ಯೆಗಳಲ್ಲಿ ಯಾವುದಕ್ಕಾದ್ರೂ ಸರಿನೇ ಕರೆ ಮಾಡಿ ತಮ್ಮ ಹೆಸರುಗಳನ್ನು ನೋಂದಾಯಿಸ್ಕೋಬೇಕು. ನೋಂದಾಯಿಸ್ಕೊಂಡಾದ್ಮೇಲೆ ನಿಮಗೆ ಯಾವ ರೀತಿ ನಾವು ಒಂದು ಆ, ಯಾವ ಈ ಥರ ಒಂದು ವಿವರಗಳು ಏನು ಬೇಕೋ ಅದನ್ನು ನಾವು ಒದಗಿಸ್ಕೊಡ್ತೀವಿ.